ಎಷ್ಟೊಂದು ಜನ ಮೀಡಿಯಾದವರು ಬಂದಿದ್ದಾರೆ ಚಾನೆಲ್ ಹೆಸ್ರುಗಳಿಗೆ ನಂಗೆ ಗೊತ್ತಿಲ್ಲ ಸೋ ಮೆನಿ ಎಲ್ರಿಗೂ ನಮಸ್ಕಾರ ನಿಮ್ಮೆಲ್ಲರೂ ನೋಡಿ ತುಂಬಾ ಸಂತೋಷ ಆಯಿತು ಮನು ಮತ್ತೆ ಇಬ್ರು ಅದೇ ಥರ ಇದ್ದೀರಾ ನೀವು ನನಗೆ ಹೇಳ್ತಾ ಇದ್ದೀರಾ ಯು ಬೋತ್ ಲುಕ್ ಎಕ್ಸಾಕ್ಟ್ಲಿ ದ ಸೇಮ್ ಎಲ್ಲಿ ನಾಗೇಶ್ ಅವರು ಬರ್ಲಿಲ್ಲ ಬರ್ತಿಲ್ವಾ ಸ್ಟಾಪ್ ಓಕೆ ನೀವೇ um I'm very happy to be here. Raju James Bond. I've heard about uh, <coughs> first-rank Raju. Correct? Yes. Admi yes, yes, yes. Okay. I know that was a hit, no? Yes. yes. Uh, so I wish you all the best. Guru, Kiran, aurai, manja aurai, and Tudipak. Yes. me Mande Monday, so extra, extra special uh, wishes to you. Uh, and um, I'll try and watch the film when I can. ವಿಶು ಆಲ್ ದ ವೆರಿ ಬೆಸ್ಟ್ ಸಾಂಗ್ ತುಂಬ ಚೆನ್ನಾಗಿ ಬಂದಿದೆ ಆ್ಯಂಡ್ ಮಸ್ಟ್ ಯು ಜೋಶಿ ಅವರಲ್ಲ ಸಿನಿಮಾಗ್ರಫಿ ಇಸ್ ವೆರಿ ಗುಡ್ ಯು ಶಾರ್ಟ್ ಇನ್ ದ ಯು ಕೆ ಚೆನ್ನಾಗಿ ಬಂದಿದೆ ಸೊ ಥ್ಯಾಂಕ್ ಯು ಸಾರಿ ಐ ಡಿಂಟ್ ನೋ ಲೇಟ್ ಆಯಿತು ಅಂತ ಇವೆಂಟು ಸೊ ಐ ಕಾಲಿ ನನಗೆ ಈ ಸಿನಿಮಾ ನಾಪ್ಕ ಬಂತು ಅಶ್ವಿನಿ ಅವರು ಪ್ರೊಡ್ಯೂಸ್ ಮಾಡಿದ್ರು ಲೇಟಾಗಿ ಬಂದಿದ್ದಕ್ಕೆ ಹೊರಗ ಜೊತೆಗಾರ I remember that. Anyway, thank you so much for inviting me and I wish you all.